Navilu Entertainment ಶುಕ್ರವಾರದ ಸಿನಿಮಾ ಅಪ್ಡೇಟ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ವಾರ ಯಾವ ಹೊಸ ಸಿನಿಮಾ ಬಿಡುಗಡೆ ಆಗಿದೆ, ವೀಕೆಂಡ್ಗೆ ಯಾವ ಸಿನಿಮಾಗೆ ಟಿಕೆಟ್ ಬುಕ್ ಮಾಡೋದು ಅಂತ ಯೋಚಿಸ್ತಿದ್ದೀರಾ? ನಿಮ್ ಯೋಚನೆ ಪಕ್ಕಕ್ಕಿಡಿ, ತೆರೆ ಕಂಡ ಸಿನಿಮಾಗಳ ಪಟ್ಟಿ ನೋಡಿ. ರವಿಪ್ರಸಾದ್ ನಿರ್ಮಿಸಿ ನಿರ್ದೇಶಿಸಿ ನಾಯಕನಾಗಿ ನಟಿಸಿರುವ ಟಿಆರ್ಪಿ ರಾಮ ಚಿತ್ರ November ಮೂರಕ್ಕೆ ತೆರೆಕಂಡಿದೆ. ಕನ್ನಡದ ಹಿರಿಯ ನಟಿ ಮಹಾಲಕ್ಷ್ಮಿ, ಕರಿಸುಬ್ಬು, ಸ್ಪರ್ಶ ಆರ್ಕೆ, ಅಂಕಿತ್ ಗೌಡ ಹಾಗೂ ಧನುಶ್ರೀ ಗೌಡ ಈ ಚಿತ್ರದ ಪ್ರಮುಖ ಕಲಾವಿದರು. ಪ್ರಶಾಂತ್ ಆಂಜನಪ್ಪ ನಿರ್ಮಾಣ ಮಾಡಿರುವ, ಚೇತನ್ ಮುಂಡಾಡಿ ನಿರ್ದೇಶನ ಇರುವ ಭಾವಪೂರ್ಣ ಚಿತ್ರ ತೆರೆಕಂಡಿದೆ. ರಮೇಶ್ ಪಂಡಿತ್, ಮಂಜುನಾಥ್ ಹೆಗಡೆ, ಅಥರ್ವ ಪ್ರಕಾಶ್ ಹಾಗೂ ವೇನ್ಯಾ ರೈ ಮುಖ್ಯ ಪಾತ್ರಗಳಲ್ಲಿದ್ದಾರೆ. ಇನ್ನು ಪ್ರಶಾಂತ್ ಎನ್ಪೈ ನಿರ್ಮಾಣದ ವೈಭವ್ ಗೌಡ ನಿರ್ದೇಶಿಸಿರುವ ಬಸ್ರಿಕಟ್ಟೆ ಅನ್ನೋ ಹಾರರ್ ಥ್ರಿಲ್ಲರ್ ಚಿತ್ರ ಬಿಡುಗಡೆಯಾಗಿದೆ. ರಾಹುಲ್ ಮಾಧವ್, ಅನನ್ಯ ಕಶ್ಯಪ್, ಅಶ್ವಿನ್ ಹಾಸನ್, ಬಾಲಾ ರಾಜ್ವಾಡಿ ಹಾಗೂ ಕೆಎಸ್ ಶ್ರೀಧರ್ ಇದರ ಪ್ರಮುಖ ಪಾತ್ರಗಳಲ್ಲಿದ್ದಾರೆ. ಬಾಲಾಜಿ ಮಾಧವ ಶೆಟ್ಟಿ ನಿರ್ಮಿಸಿ ನಿರ್ದೇಶಿಸಿರುವ creazykeerthi ಚಿತ್ರ ತೆರೆಕಂಡಿದೆ. ಅಭಿಲಾಷ್ ದಳಪತಿ, ಸಾರಿಕಾ ರಾವ್, ರಿಷಾ ಗೌಡ, ಓಂ ಪ್ರಕಾಶ್ ರಾವ್, ರಂಗಾಯಣ ರಘು ಹಾಗೂ ಧರಣ್ ಮಾಧವ್ ಇದರ ಪ್ರಮುಖ ಕಲಾವಿದರು. ಸಿಂಧು ಕೆಎಂ ನಿರ್ಮಾಣದ ಮಂಜುನಾಥ್ ಬಿ ನಾಗಬಾ ನಿರ್ದೇಶಿಸಿ ನಟಿಸಿರುವ ಗರುಡ ಪುರಾಣ ಅನ್ನೋ ಕ್ರೈಮ್ ಥ್ರಿಲ್ಲರ್ ಚಿತ್ರ ಬಿಡುಗಡೆಯಾಗಿದೆ. ಸಂತೋಷ್ ಕರ್ಕಿ, ದಿಶಾ ಶೆಟ್ಟಿ, ಚೆಲುವರಾಜ್ ಹಾಗೂ ಮಹೇಂದ್ರ ಗೌಡ ಈ ಚಿತ್ರದ ಪ್ರಮುಖ ಪಾತ್ರಗಳಲ್ಲಿದ್ದಾರೆ. ಇನ್ನು ಸುರೇಶ್ ಶಿವೂರ್ ನಿರ್ಮಾಣದ ದೇವು ಕೆ ಅಂಬಿಗ ನಿರ್ದೇಶಿಸಿ ನಟಿಸಿರುವ cyclesavari ಅನ್ನೋ ಚಿತ್ರ ತೆರೆಕಂಡಿದೆ. ದೀಕ್ಷಾ ಭಿಸೆ, ಶಿವಾಜಿ ಮೆಟಗಾರ್ ಹಾಗೂ ವಿನು ರಾಥೋಡ್ ಇದರ ಪ್ರಮುಖ ಕಲಾವಿದರು. ನೀವು ಮನೆ ಮಂದಿಯ ಜೊತೆ ಸೇರಿ ಈ ಸಿನಿಮಾಗಳನ್ನ ನೋಡಿ ಸಿನಿಮಾ ಹೇಗಿತ್ತು ಅಂತ ನಮ್ಗೆ ಕಮೆಂಟ್ಸ್ನಲ್ಲಿ ತಿಳಿಸಿ. ನಿಮ್ಮ ವೀಕೆಂಡ್ ರಂಗೇರಲಿ.